ನಮಸ್ಕಾರ ವೀಕ್ಷಕರೇ, ಸುಮಂಗಲ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋ ಫುಲ್ ನೋಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ವೀಕ್ಷಕರೇ, ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನೋಡಿ, ನಾವು ಏನೋ ಒಂದು ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಎಕ್ಸ್ಪೀರಿಯನ್ಸ್ ಬೇಕು ಮತ್ತು ನಾವು ಅದನ್ನೆಲ್ಲ ತಿಳ್ಕೊಂಡಿರ್ಬೇಕು, ಎಲ್ಲ ಕಲ್ಕೊಂಡಿರ್ಬೇಕು. ಇವಾಗ ನೋಡಿ, ನಾವು ಒಂದು ಪಾರ್ಟ್ ಟೈಮ್ ಅಂತ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಒಳಗೆ, ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ದಾಗ ಒಂದು ಕಂಪ್ನಿ ಒಳಗೆ ಪಾರ್ಟ್ ಟೈಮ್ ಅಂತ ಒಂದು ಕೆಲಸ ಮಾಡ್ತೀವಿ. ಆ ಕೆಲಸ ಮಾಡ್ತಾ ಒಂದಷ್ಟು ನನ್ ಕೂಡ ಇರುವಂತ ಲೀಡರ್ಗಳಾಗಲಿ ಕಸ್ಟಮರ್ ಆಗಲಿ ಅಂತಿದ್ರು, ಇಲ್ಲ ಒಂದು ಒಳ್ಳೆ ವ್ಯಕ್ತಿ ಕಡೆಯಿಂದ ಟ್ರೈನಿಂಗ್ ತಗೋಬೇಕು, ಒಳ್ಳೆ ವ್ಯಕ್ತಿ ಕಡೆಯಿಂದ ಟ್ರೈನಿಂಗ್ ತಗೋಬೇಕು ಅಂತಿದ್ರು. ಆದ್ರೆ ಅವರು ಅಂತಿದ್ರು ಇಂಥ ವ್ಯಕ್ತಿ ಅಂತೇಳಿ. ಆ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಸ್ನೇಹ ದೇಸಾಯಿ ಅಂತೇಳಿ. ಬಟ್ ಅಂತ ಆ ವ್ಯಕ್ತಿ ಕಡೆಯಿಂದ ಟ್ರೈನಿಂಗ್ ತಗೋಬೇಕಂತ ನಮ್ಗೆಲ್ಲ ಎಲ್ಲ ಅವನದು ಟ್ರೈನಿಂಗ್ ಫೀ ಎಷ್ಟಪ್ಪ ಅಂತಂದ್ರೆ ಮಿನಿಮಮ್ ನೋಡಿ, ನಾರ್ಮಲ್ 25,000, ಪ್ರೀಮಿಯಂ 35,000, VIP 65,000, ಇಷ್ಟು ಅವನು ಕಾಸ್ಟ್ಲಿ. ಯೂಟ್ಯೂಬ್ದಾಗ ಸರ್ಚ್ ಮಾಡಿ ನೋಡಿದ್ರೆ ಅಂಥವ್ರಿಗೆಲ್ಲ ಎಲ್ಲಿ ನಮಗೆಲ್ಲ ಎಲ್ಲಿ ಆಗ್ತಾವ ಅಂತೇಳಿ ನಾವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಡಿರಲ್ಲ. ಬಟ್ ಆ ಕಂಪ್ನಿ ಕಡೆಯಿಂದ ಒಂದು ಆಫರ್ ಬಂತು. ಏನಪ್ಪಾ ಅಂತ ಒಂದು ಟಾರ್ಗೆಟ್ ಕೊಟ್ಟರು. ಈ ಟಾರ್ಗೆಟ್ ನೀವು ಏನು ಮಾಡ್ಕೊಂಡ್ರೆ ನಿಮ್ಗೆ ಸ್ನೇಹ ದೇಸಾಯಿ ಕಡೆಯಿಂದ ಟ್ರೈನಿಂಗ್ ಫ್ರೀ ಫ್ರೀ ಅಂದ್ರೆ ಒಂದು ಸ್ವಲ್ಪ ಫೀ ತುಂಬೋದಿತ್ತು, ಬಟ್ ಒಂದು ಅರ್ಧ ಮಟ್ಟಿಗೆ ಫ್ರೀ ಆಯ್ತು, ಹಂಗೆ ಆತು. ಹಿಂಗಾಗಿ ಒಂದು ಟಾರ್ಗೆಟ್ ರೀಚ್ ಆಗಿ ಇದಾತು. ಲಕ್ಕಿ, ನಮ್ಮ ಲಕ್ಕಿಲಿ ಅದು ನಮ್ಮ ಟ್ರೈನಿಂಗ್ ಸಿಕ್ತು. ನೀವು ನೋಡ್ತಿರ್ಬೋದು ವಿಡಿಯೋದ, ಯೂಟ್ಯೂಬ್ದಾಗ ಸರ್ಚ್ ಮಾಡಿ ನೋಡ್ರಿ, ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವನ ಕಡೆ ಟ್ರೈನಿಂಗ್ ತಗೋತಾರಪ್ಪ ಅಂದ್ರೆ ಈ ಅಜಯ್ ದೇವಗನ್, ಹೀರೋನಿಗಳು ಎಲ್ಲ ತಗೋತಾರೋ ನೋಡ್ರಿ, ನೋಡ್ತೀರಿ, ಇಂಥವ್ರೆಲ್ಲ ತಗೋತಾರೋ. ಮತ್ತು ನಮ್ಗೆ ತಗೋಬೇಕಾದ್ರೆ ಭಾಳ ಸ್ವಲ್ಪ ಕಷ್ಟನಲ್ಲ. ಅದು ಲಕ್ಕಿ, ನಮ್ಮ ಲಕ್ಕಿಲೇ ನಮ್ಮ ಕಂಪ್ನಿ ಕಡೆಯಿಂದ ನಮ್ಗೆ ಟ್ರೈನಿಂಗ್ ಫೀ ಸಿಕ್ತು. ಬಟ್ ನಾವೆಲ್ಲ ಹೋಗಿ ತಗೊಂಡಿವಿ. ತಗೊಂಡಿಂದ ಅದು ಗೊತ್ತಾತಪ್ಪ, ಹೇ ಭಾರಿ ಇಲ್ಲ ಅವ್ನ ಟ್ರೈನಿಂಗ್ ತಗೊಂಡಿದ್ದಕ್ಕೂ ಚಲೋ ಆತು. ಒಂದು ಸಕ್ಸಸ್ ಯಾವ ಥರ ನಾವು ಸಕ್ಸಸ್ ತಗೋಬೇಕು, ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬರ್ತೈತಿ. ನಾವು ಹೆಂಗೆ ಮುಂದುವರಿಬೇಕು ನೆಟ್ವರ್ಕ್ ಮಾರ್ಕೆಟಿಂಗ್ದಾಗಲಿ, ಯಾವುದೋ ಒಂದು ನಾವು ವ್ಯಾಪಾರಸ್ಥರಾಗಲಿ, ಯಾವ ಥರ ನಾವು ಒನ್ ಬೈ ಒನ್ ಹೆಂಗೆ ಮಾಡಬೇಕು ಅನ್ನೋದನ್ನ ಅವ್ನ ಟ್ರೈನಿಂಗ್ ತೊಗೊಂಡ್ರೆ ನಮ್ಗೆ ಗೊತ್ತಾಕತಿ. ನೀವು ಅಷ್ಟು ದೊಡ್ಡ ಫೀ ತುಂಬ ಹೋಗೋಕ್ಕಾಗಲ್ಲ ಅಂದ್ರೆ ನಿಮ್ಗೆ ಏನು ಹಿಂದಿ ಅಥವಾ ಬಂದಿರ ನೀವು ಅವ್ನ ಯೂಟ್ಯೂಬ್ದಾಗ ಇರ್ತಾವು, ಅವ್ನ ಟ್ರೈನಿಂಗ್ ನೋಡ್ರಿ. ಅವ್ನ ಡೈರೆಕ್ಟ್ ತೊಗೋಬೇಕಂತೇನಿಲ್ಲ, ಬಟ್ ಅವ್ನ ಯೂಟ್ಯೂಬ್ದಾಗ ಸಿಗ್ತಿರ್ತಾವು, ನೋಡ್ರಿ, ಸರ್ಚ್ ಮಾಡಿ. ಬಟ್ ನಾವು ಏನು ಮಾಡಬೇಕು ಅಂತ ಎಕ್ಸ್ಪೀರಿಯನ್ಸ್ ಇದ್ದ ವ್ಯಕ್ತಿ ಕಡೆಯಿಂದ ನಾವು ಟ್ರೈನಿಂಗ್ ತಗೋಬೇಕು ಅಷ್ಟೇ. ನೋಡಿ, ನಾವು ಟ್ರೈನಿಂಗ್ ತೊಗೊಳಕ್ ದಿಲ್ಲಿ ಹೋಗಿದ್ದೀವಿ. ಮತ್ತು ಅಲ್ಲಿ ಹೋಗುವಾಗ ನಮ್ಮ ಟೀಮ್ ನಾವು ಎಲ್ಲ ಕೂಡಿ ಹೋದಿವಿ, ಮಸ್ತ್ ಬಗ್ಗೆ ಎಂಜಾಯ್ ಮಾಡ್ಕೊತ ಹೋಗಿ ಎಲ್ಲ ಟ್ರೈನಿಂಗ್ ತೊಗೊಂಡಿವಿ. ನನ್ನ ಅಲ್ಲಿದೊಂದು ಸ್ವಲ್ಪ ಏನೋ ಫೋಟೋ ವಿಡಿಯೋ ಏನು ತಗೊಂಡಿದ್ದೀವಿ, ಅವನ್ನ ಸ್ವಲ್ಪ ನಿಮ್ಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ.
नो, बैठना नहीं है। यस, ट्रॉफी देने के लिए मैं इनवाइट करता हूं आदरणीय श्रीमान सत्यनारायण सुखावजी सर।
जैसे यंग स्टार पिन जैसे लेवल को जिन्होंने अचीव किए हैं, इनको आज यहाँ पर बुलाने का मुझे मौका मिला, तो इनको सम्मानित करने के लिए।